ರಾಮದುರ್ಗ ಶಿವನ ಮೂರ್ತಿಗೆ ಹರಿದು ಬಂದ ಜನಸಾಗರ, ಬೃಹತ್ ಶಿವನ ಮೂರ್ತಿಯ ಮಹಾಶಿವರಾತ್ರಿ ಸಂಭ್ರಮ. ರಾಮದುರ್ಗ ಸಮೀಪದ ಮುಳ್ಳೂರು ಬೆಟ್ಟದ ಶಿವನ ಮೂರ್ತಿಯ ಆವರಣದಲ್ಲಿ ಮೂರ್ತಿ ಸ್ಥಾಪನೆಯಾದ 8ನೇ ವರ್ಷದ ಮಹಾಶಿವರಾತ್ರಿ ಉತ್ಸವವನ್ನು ವಿಶೇಷವಾಗಿ ಆಚರಣೆ ಮಾಡಿ ಶಿವನ ಪ್ರತಿಷ್ಠಾಪನೆಯ ಸೇವಾ ಸಮಿತಿ ಮುಂದಾಗಿದೆ. ಮಹಾಶಿವರಾತ್ರಿ ಉತ್ಸವದ ದಿನ ರಾಜ್ಯದ ಎರಡನೇ ಎತ್ತರದ ಶಿವನ ಮೂರ್ತಿ ಮತ್ತು ಅತಿ ಎತ್ತರದ ನಂದಿ ವಿಗ್ರಹಗಳ ದರ್ಶನಕ್ಕೆ ಸುಮಾರು ಲಕ್ಷಕ್ಕೂ ಹೆಚ್ಚಿನ ಜನರು ಬರುತ್ತಿದ್ದಾರೆ. ಅವರಿಗೆ ದರ್ಶನಕ್ಕಾಗಿ ಸಕಲ ಸಿದ್ಧತೆ ಮಾಡಿಕೊಳ್ಳಲಾಗಿದೆ. ಶಾಸಕರು ಅಶೋಕ್ ಪಟ್ಟಣ್ ಮಾತನಾಡಿ, ಶಿವರಾತ್ರಿ ಆಚರಣೆ ಹಿನ್ನೆಲೆಯಲ್ಲಿ ಉಪವಾಸ ಕೈಗೊಳ್ಳುವ ಮತ್ತು ದರ್ಶನಕ್ಕೆ ಆಗಮಿಸುವ ಭಕ್ತರಿಗೆ ಉಪವಾಸದ ಫಲಾಹಾರದ ವ್ಯವಸ್ಥೆಗೆ ಸಮಿತಿ ಸುಮಾರು 3 ಟನ್ ಖರ್ಜೂರ, 3 ಕ್ವಿಂಟಲ್ ಬೇಯಿಸಿದ ಶೇಂಗಾ, 1 ಲಕ್ಷಕ್ಕೂ ಹೆಚ್ಚಿನ ಬಾಳೆಹಣ್ಣುಗಳನ್ನು ದರ್ಶನಕ್ಕೆ ಆಗಮಿಸುವ ಭಕ್ತರಿಗೆ ನೀಡುತ್ತಿದ್ದಾರೆ ಮತ್ತು ದರ್ಶನಕ್ಕಾಗಿ ನೂಕು ನುಗ್ಗಲು ಎದುರಾಗದಂತೆ ಬ್ಯಾರಿಕೇಡ್ಗಳನ್ನು ಅಳವಡಿಸಿ ಹೆಚ್ಚಿನ ಕೌಂಟರ್ಗಳನ್ನು ನಿರ್ಮಿಸಲಾಗಿದೆ. ಪವಿತ್ರ ಮಹಾಶಿವರಾತ್ರಿ ಆಚರಣೆಗೆ ರಾತ್ರಿ ಜಾಗರಣೆ ಹಮ್ಮಿಕೊಂಡು ಆಧ್ಯಾತ್ಮ ಪ್ರವಚನಗಳು ನಡೆಯಲಿವೆ. ಭರ್ಜರಿ ಪೆಂಡಾಲ್ ನಿರ್ಮಿಸಲಾಗಿದೆ. ಪ್ರವಚನಕ್ಕೆ ಆಗಮಿಸುವ ಭಕ್ತರಿಗೂ ರಾತ್ರಿ ಸಹ ಶೇಂಗಾ, ಸಾಬುದಾನಿ, ಖರ್ಜೂರ, ಬಾಳೆಹಣ್ಣಿನ ವಿತರಣೆ ಮಾಡಲಾಗುತ್ತಿದೆ. ಆಧ್ಯಾತ್ಮ ಪ್ರವಚನ ಮತ್ತು ಸಂಗೀತ ಸೇವೆ ಸಲ್ಲಿಸಲು ವಿವಿಧ ಮಹಿಳಾ ಭಜನಾ ಮಂಡಳಿಯಿಂದ ಭಜನೆ ನಡೆಯಲಿದೆ ಎಂದರು. ಈ ಬೇಸಿಗೆ ಬಿಸಿಲಿನಲ್ಲಿ ಗೆಳೆಯರ ಬಳಗ ರಾಮದುರ್ಗ ವತಿಯಿಂದ 2500 ಲೀಟರ್ ತಂಪಾದ ಪಾನೀಯ ಶರಬತ್ ವಿತರಣೆ ಮಾಡಲಾಗುತ್ತಿದೆ. ಈ ಸಂದರ್ಭದಲ್ಲಿ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಜಹೂರ್ ಹಾಜಿ, ಭಕ್ತಾದಿಗಳು ಮಾತನಾಡಿದರು. ವರದಿ MD Sohil Bayraktar, News7 Ramdurg.
ಇವತ್ತು ಮಹಾಶಿವರಾತ್ರಿ ದಿವಸ ನಾವು ಶಿವನ ನೆನಪಿಸ್ಕೊಂಡು ಹೇಳ್ತೀನಿ. ಅಂದ್ರೆ ಇಲ್ಲಿ ಮೊದಲು ಇಲ್ಲಿ ಬರಬೇಕಾದ್ರೆ ಭಾಳ ಅನಾನುಕೂಲತೆ ಇತ್ತು ರೀ. ನಮ್ಮ ಪಟನ್ ಸರ್ ಅವರೇ ಎಲ್ಲ ಇದನ್ನೆಲ್ಲ ವ್ಯವಸ್ಥೆ ಮಾಡಿ ಸಾವಿರಾರು ಜನಸಂಖ್ಯೆ ಬಂದು ಇಲ್ಲಿ ದರ್ಶನ ತಗೊಳಕ್ಕೆ ಅವಕಾಶ ಮಾಡಿಕೊಟ್ಟಾರಂದ್ರೆ ನಮ್ಮ ಅಶೋಕ್ ಪಟ್ಟಣ್ ಸರ್ ರೀ. ಅವರಿಂದನೇ ನಾವು ಇದನ್ನೆಲ್ಲ ಈ ಶಿವನಿಗೆ ದರ್ಶನ ಮಾಡೋಕೆ ಅನುಕೂಲ ಆಗೈತಿ. ಅವ್ರ ಮುಖಾಂತರ ಆಗೈತೆ ಅನ್ನೋದು ನಮ್ಗೆ ಹೆಮ್ಮೆ ಐತ್ರಿ. ಯಾಕಂದ್ರೆ ನಮ್ಮ ತಾಲೂಕಿನವ್ರು MLA ಅವರ ಮಾಡಿದ್ದು ನಮಗೆ ಭಾಳ ಸಂತೋಷ ಐತಿ. ಇಲ್ಲಿ ಭಕ್ತಾದಿಗಳು ಭಾಳ ಜನ ಬಂದು ದರ್ಶನ ಮಾಡಿಕೊಂಡು ಶಿವನಲ್ಲಿ ತಮ್ಮ ಈಡೇರಿಕೆಯನ್ನು ಈಡೇರಿಸ್ಕೊಂಡು ಹೋಗ್ತಾರೆ. ಇದರಿಂದ ನಮ್ಗೆ ಎಲ್ಲರಿಗೂ ಭಕ್ತರಿಗೆ ಅನುಕೂಲ ಆಗೈತ್ರಿ. ಇಲ್ಲಿ ಬರಾಕ ರಾಮದುರ್ಗ ತಾಲೂಕಿನವ್ರಿಗಂತೂ ಭಾಳ ಅನುಕೂಲ ಆಗೈತ್ರಿ. ಅಂದ್ರೆ ನಾವು ಬೇರೆ ಕಡೆ ದರ್ಶನಕ್ಕೆ ಹೋಗ್ಬೇಕಾಗಿತ್ತು, ಇಲ್ಲೇ ಆಗಿದ್ರಿಂದ ಸಾವಿರಾರು ಸಂಖ್ಯೆ ಒಳಗೆ ನಾವು ಬಂದು ಇಲ್ಲಿ ದರ್ಶನ ಪಡ್ಕೊಂಡು ಸಾಯಂಕಾಲ ಮನರಂಜನೆ ಕಾರ್ಯಕ್ರಮ ಇರ್ತಾವೆ, ಅವನ್ನೆಲ್ಲ ನೋಡ್ಕೊಂಡು ವೀಕ್ಷಣೆ ಮಾಡ್ಕೊಂಡು ಹೋಗ್ತೀವಿ.
Thank you.
Sir, 5-6 ವರ್ಷ ಆಯ್ತು ಸರ್. 5-6 ವರ್ಷದಿಂದ ಶಿವಮೂರ್ತಿ ಯಾವಾಗ ಮಾಡಿದಾರ ಅಶೋಕ್ ಪಟ್ಟಣ, ಅವಾಗಲಿಂದ ಎಲ್ಲ ಜನರು ಸಂತೋಷದಿಂದನೇ ಇಲ್ಲಿ ಬರ್ತಾರೆ ಸೇವಾ.
ಏನು ಅನಿಸ್ತೈತೆ ನಿಮ್ಗೆ ಇಲ್ಲಿ ಬಂದು?
ಸರ್, ಒಂದನೇದ್ದು ರಾಮದುರ್ಗ ತಾಲೂಕಿನಲ್ಲಿ ಅಭಿವೃದ್ಧಿ ಆಗಿದ್ದಂದ್ರೆ ಅಶೋಕ್ ಪಟ್ಟಣದಿಂದ. ಆಮೇಲೆ ಶಿವನ ಮೂರ್ತಿ ಸ್ಥಾಪನೆ ಮಾಡಿದ್ದು ಒಳ್ಳೇದಾತಂತ ಇಡೀ ತಾಲೂಕು, ಬೇರೆ ರಾಜ್ಯದ ಜನ, ನಮ್ಮ ರಾಜ್ಯದ ಜನನೂ ನೆನೆಸ್ತಾರ. ಯಾಕಂದ್ರೆ ಇಲ್ಲಿ ಮುಳ್ಳೂರು ಗುಡ್ಡದಲ್ಲಿ ಭಾಳ ಅಪಘಾತಗಳಾಗ್ತಿದ್ವು ರೀ. ಯಾಕಂದ್ರೆ ಈ ಮುಳ್ಳೂರು ಗುಡ್ಡ ಏರ ಇಳವೈತಲ್ರಿ, ಅಪಘಾತ ಆಗ್ತಿದ್ವು. ಈಗೆಲ್ಲ ತಪ್ಪಿದೆ, ಜನರ ಭಯ ಹೋಗೈತಿ. ಈಗ ಅನಾಹುತ ಆಗಿದ್ದು ಅಂದ್ರೆ ಜನರಿಗೆ ಭಯ ಆಗ್ತೈತಲ್ಲ, ಆ ಭಯ ಎಲ್ಲ ಹೋಗಿಸಿ ಎಲ್ಲ ಧೈರ್ಯ ಕೊಟ್ಟಾರೆ ಜನರಿಗೆ, ತಾಲೂಕಿನ ಜನರಿಗೆ. ಗುಡ್ಡದಿಂದ ಶಿವನ ಮೂರ್ತಿ ಮಾಡಿ, ಶಿವನ ಮೂರ್ತಿಯಿಂದ ಎಲ್ಲರಿಗೂ ದರ್ಶನಕ್ಕೆ, ಸೇವಾಕ, ಅವ್ರ ಮನೋರಥಗಳು ಈಡೇರಿಸ್ಲಾಕ ಶಿವ ಒಳ್ಳೇದು ಮಾಡ್ಯಾನ, ಅವ್ರಿಗೂ ಒಳ್ಳೇದು ಮಾಡ್ಯಾನ, ಅವ್ರಿಂದ ಜನರಿಗೂ ಒಳ್ಳೇದಾಗೈತಿ. ಈಗ ಶಿವನ ಮೂರ್ತಿ ಅಂದ್ರೆ ಎಲ್ಲ ಜನ, ನಾವು ಸಾಕಷ್ಟು ಸರಿ ಇಲ್ಲಿ ಶಿವನ ಮೂರ್ತಿ ಬಂದಾಗ್ರಿ ಚಿಕ್ಕಬಳ್ಳಾಪುರ ಆ ಕಡೆ ಎಲ್ಲ ಬೇರೆ ಬೇರೆ ಜನರು ಬಂದಾರೆ ಇಲ್ಲಿ. ಅವರೆಲ್ಲರೂ ನೆನೆಸ್ತಾರೆ, ಇಲ್ಲ ಶಿವನ ಮೂರ್ತಿ ಚೆನ್ನಾಗಾಗೈತಿ, ನಾವು ಬಂದೀವಿ ಇಲ್ಲಿ, ಒಳ್ಳೇದು ಮಾಡ್ಯಾರ ಅಂತ ಅಂತಾರೆ.